A one T V news ವೀಕ್ಷಕರಿಗೆ ಸ್ವಾಗತ. ಮಹಾಕುಂಭಮೇಳದಿಂದ ವಾಪಸ್ ಬಂದವರಿಗೆ ಅದ್ಧೂರಿ ಸ್ವಾಗತ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನೂರ ಹದಿನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳದಲ್ಲಿ ಚಿಂತಾಮಣಿ ನಗರದ ವಕೀಲೆ ರಚನಾಗೌಡ ಅವರ ಪತ್ರ ಸಂಕಲ್ಪ ಗೌಡ ಒಂದು ತಿಂಗಳ ಹಿಂದೆ ದ್ವಿಚಕ್ರ ವಾಹನದಲ್ಲಿ ಕುಂಭಮೇಳ ಸೇರಿದಂತೆ ವಿವಿಧ ಪವಿತ್ರ ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡಿ ರಾಜ್ಯ ಹಾಗೂ ಚಿಂತಾಮಣಿಯ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಪ್ರಾರ್ಥನೆ ಮಾಡಿ ಒಂದು ತಿಂಗಳ ನಂತರ ದ್ವಿಚಕ್ರ ವಾಹನದಲ್ಲಿ ಚಿಂತಾಮಣಿಗೆ ಆಗಮಿಸಿದಾಗ ಅವರನ್ನ ಅವರ ವಾರ್ಡಿನ ಸ್ಥಳೀಯರು ಹಾಗೂ ಸ್ನೇಹಿತರು ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಹೂವಿನ ಹಾರಗಳು ಹಾಕಿ ಪಟಾಕಿ ಸಿಡಿಸಿ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಈ ವೇಳೆ ಮಾತನಾಡಿದ ವಕೀಲೆ ರಚನಾಗೌಡ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಭಾಗವಹಿಸಿ ಕ್ಷೇತ್ರದ ಜನತೆ ಹಾಗೂ ರಾಜ್ಯದ ಜನತೆಗೆ ದೇವರು ಉತ್ತಮ ಆರೋಗ್ಯ ಆಯಸ್ಸು ಕೊಡಲಿ ಎಂದು ಪ್ರಾರ್ಥಿಸಿ ಬಂದಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲರಾದ ಈಶ್ವರ್ ಗೌಡ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಎಫೆಕ್ಟ್ ಇದೆ ನೀರಲ್ಲಿ ಗಂಗಾ ಗಂಗಾ ಜಲದಲ್ಲಿ ಅಂದ್ಬಿಟ್ಟು ಅವತ್ತು ನಾನು ಮತ್ತು ನನ್ನ ಮಗ ಸಂಕಲ್ಪ ಗೌಡ ಇಬ್ರು ಬಿಟ್ವಿ ಇಲ್ಲಿಂದ. ಕಾರು ಫ್ಲೈಟು ಇದರಲ್ಲೆಲ್ಲ ತುಂಬಾ ಹೆಚ್ಚು ಕಮ್ಮಿ ಆಗ್ತಾ ಇದೆ ಜನಗಳೆಲ್ಲ ಅಂತ ಅಂದ್ಬಿಟ್ಟಿದೆ ನಾವು ಗಾಡಿಯಲ್ಲೇ ಬಿಟ್ವಿ. ಅಲ್ಲಿ ಹೋಗಿ ನೋಡಿದ್ರೆ ಅದು ನಿಜಾನೇ ಆಗಿತ್ತು. ಸುಮಾರು ಒಂದು ಐವತ್ತು ಕಿಲೋಮೀಟರ್ ಹಿಂದ್ಗಡೆನೆ ಕಾರುಗಳು ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದ್ರು. ಎಲ್ಲರೂ ಜನರೆಲ್ಲ ಲಗೇಜ್ಗಳು ಹೊತ್ಕೊಂಡು ತುಂಬಾ ನಡಿಬೇಕಾಗಿತ್ತು, ತುಂಬಾ ಕಷ್ಟ ಆಗ್ತಾ ಇತ್ತು. ನಾವು ಬೈಕಲ್ಲಿ ಹೋಗಿದ್ದು ನಮ್ಗೆ ಸ್ವಲ್ಪ ತುಂಬಾ ಒಳ್ಳೇದೇ ಆಯ್ತು ಅನ್ಸುತ್ತೆ. ಮತ್ತೆ ಅಲ್ಲಿಂದ ನಾವು ಆ, ಕಾಶಿಗೆ ಹೋದ್ವಿ. ಅಲ್ಲೂ ಕೂಡ ಅಷ್ಟೇ ತುಂಬಾ ಜನಜಾತ್ರೆ ಜಾಸ್ತಿ ಇತ್ತು. ಮತ್ತೆ ಅಲ್ಲಿಂದ ಅಯೋಧ್ಯೆಗೆ ಹೋಗೋಣ ಅಂದ್ರೆ ಜನ ಜಾಸ್ತಿ ಇದ್ದಿದ್ರಿಂದ ನಾವು ಹಾಗೆ ನೇಪಾಲ್ಗೆ ಹೋಗ್ಬಿಟ್ವಿ. ನಾವು ಅಲ್ಲಿಂದ ಸೆವೆನ್ ಡೇಸ್ ನಾವು ರ- ಇದು ಪರ್ಮಿಷನ್ ತಗೊಂಡು ಅಲ್ಲಿ ಗಾಡಿಗಳಿಗೆಲ್ಲ ರೋಡ್ ಟ್ಯಾಕ್ಸ್ ಎಲ್ಲ ಕಟ್ಟಿ ನೇಪಾಳಲ್ಲಿ ಪೋಖ್ರಾ, ಕಾಠ್ಮಂಡು, ಲುಂಬಿನಿ ಎಲ್ಲ ಬುದ್ಧನ ಒಂದು ಚರಿತ್ರೆ ಎಲ್ಲ ಅಲ್ಲಿ ಹುಟ್ಟಿರೋ ಪ್ಲೇಸು ಎಲ್ಲಾನು ನೋಡ್ಕೊಂಡು ಎಲ್ಲ ನೋ ನೋಡ್ಕೊಂಡು ಮತ್ತೆ ನ- ನಂತರ ನಾವು ಆ, ಅಯೋಧ್ಯೆ ಅಯೋಧ್ಯೆಗೆ ಹೋಗಿ ಅಯೋಧ್ಯೆಗೆ ಹೋಗಿ ಅಲ್ಲಿಂದ ನಾವು ಒರಿಸ್ಸಾ, ಆ, ಮ- ಮತ್ತೆ ಇದು ಕಥಕ್ಕು, ಭುವನೇಶ್ವರು, ಆ, ವೈಜಾಕು, ಆ, ವಿಜಯವಾಡ, ಆ, ಹೈದರಾಬಾದು, ಹಾಗೆ ಬ- ಎಲ್ಲ ಪ್ಲೇಸಸ್ನು ನಾವು ಕವರ್ ಮಾಡ್ಕೊ ಆದಷ್ಟು ಎಷ್ಟು ಪ್ಲೇಸಸ್ ಆದ್ರೆ ಅಷ್ಟು ಪ್ಲೇಸಸ್ನು ಒಂದ್ ಕಡೆಯಿಂದ ಕವರ್ ಮಾಡ್ಕೊಂಡ್ ಬಂದ್ಬಿಟ್ವಿ. ಅಲ್ಲಿ ಸತಪಡ್ ಸತಪಡ್ ಹತ್ರ ನಾವು ಒರಿಸ್ಸಾಯಿಂದ ಹೋಗಿದ್ದೀವಿ. ಫುಲ್ ಮೂರು ಕಡೆನೂ ಆ, ನೀರು ಅಲ್ಲಿ ಎಲ್ಲಿ ಇಲ್ಲ, ವಾಪಸ್ ಬರ್ಬೇಕು ಒಂದ್ ಇನ್ನೂರ್ ಮುನ್ನೂರ್ ಕಿಲೋಮೀಟರ್. ಅವಾಗ ಲಾಂಚಿಯಲ್ಲೇ ಹೋಗ್ಬೇಕಂತ ಹೇಳಿದ್ರು. ಮತ್ತೆ ವೆಹಿಕಲ್ಸ್ನೆಲ್ಲ ಲಾಂಚಿಯಲ್ಲಿ ಹಾಕೊಂಡು ಅದೊಂದು ಶಾಕಿಂಗ್ ನ್ಯೂಸ್ ಆಯ್ತು ನಮ್ಗೆ, ಹೇಗ್ ಬರ್ಬೇಕಪ್ಪ ಏನು ಅಂತ ಅಂದ್ಬಿಟ್ಟು ರೋಡ್ ಗೊತ್ತಾಗಿಲ್ಲ ಅಂತ ಅಂದ್ಬಿಟ್ಟು ಎಲ್ಲಿ ಸುತ್ತಲೂ ಬರೀ ನೀರೇ. ಮತ್ತೆ ಅಲ್ಲಿಂದ ಲಾಂಚದಲ್ಲಿ ಹೋಗಿ ನೈಟ್ ಎಲ್ಲ ತುಂಬಾ ಕಷ್ಟಪಟ್ಟು ಆ, ಏನೋ ಆರಾಮಾಗಿ ದೇವರು ನಮ್ಗೆ ಏನು ತೊಂದರೆ ಮಾಡ್ದಿಲ್ಲ. ಒಂದ್ ಸ ಒಂದ್ ಸಣ್ಣ ಪಂಚರ್ ಆಗ್ಲಿ, ಒಂದ್ ಸಣ್ಣ ಮಿಸ್ಟೇಕ್ ಆಗ್ಲಿ ನಮ್ಮ ವೆಹಿಕಲ್ಸ್ಗಾಗ್ಲಿಲ್ಲ. ತುಂಬಾ ಖುಷಿಯಾಗಿ ತುಂಬಾ ಚೆನ್ನಾಗಿ ಬಂದ್ವಿ. ಇದಕ್ಕೆಲ್ಲ ಕಾರಣ ನಮ್ ಚಿಂತಾಮಣಿ ಎಲ್ಲ ಜನ ನನ್ ಮೇಲೆ ಇಟ್ಟಿರುವಂತ ಅಭಿಮಾನನೇ. ಎಲ್ಲ ಜನರ ಅಭಿಮಾನದಿಂದ ನಾವಿಬ್ರು ಇವತ್ತು ಸೇಫ್ ಆಗಿ ಬಂದಿದೀವಿ. ನಾವು ತುಂಬಾ ಚೆನ್ನಾಗಿತ್ತು ಜರ್ನಿ ನಮ್ಗೆ, ತುಂಬಾ ಸುಂದರವಾಗಿ ಬಂದಿದ್ವಿ ನಮ್ಗೆ. ತುಂಬಾ thanks, ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಚಿಂತಾಮಣಿ ಜನತೆಗೆ ನನ್ನ ನಮಸ್ಕಾರಗಳು. ಫೆಬ್ರವರಿ ಮೂರನೇ ತಾರೀಕಿನಂದು ನಾನು ಮತ್ತು ನನ್ನ ತಾಯಿ ಚಿಂತಾಮಣಿಯಿಂದ ಪ್ರಯಾಗ್ರಾಜ್ಗೆ ಹೋಗಲು ನಿರ್ಣಯಿಸಿ ಬೆಳಗ್ಗೆ ಆರು ಗಂಟೆಗೆ ಬಿಟ್ವಿ. ಇಲ್ಲಿಂದ ಸುಮಾರು ಎರಡು ಸಾವಿರ ಕಿಲೋಮೀಟರ್ ಇತ್ತು ಪ್ರಯಾಗ್ರಾಜು. ಅಲ್ಲಿ ಹೋಗಿ ಮತ್ತೆ ಅಲ್ಲಿ ಫೈವ್ ಡೇಸ್ ಸ್ಟೇ ಮಾಡಿ, ಅಲ್ಲಿ ಹನ್ನೆರಡನೇ ತಾರೀಕು ಪುಣ್ಯಸ್ನಾನವನ್ನು ಮಾಡಿ, ಅಲ್ಲಿಂದ ಮತ್ತೆ ಕಾಶಿಗೆ ರಿಟರ್ನ್ ಆದ್ವಿ. ಕಾಶಿಗೆ ಹೋಗಿ ಅಲ್ಲಿ ಬಹಳ ಬಹಳ ಟ್ರಾಫಿಕ್ ಇತ್ತು ಕಾಶಿಯಲ್ಲಿ. ಮತ್ತೆ ಅಲ್ಲಿ ಒನ್ ಡೇ ಸ್ಟೇ ಮಾಡಿ ಮತ್ತೆ ಅಯೋಧ್ಯೆಗೆ ಹೋಗ್ಬೇಕು ಅನ್ಕೊಂಡು ಅಲ್ಲಿ ಫುಲ್ ಟ್ರಾಫಿಕ್ ಇರೋ ಕಾರಣದಿಂದ ನೇಪಾಳ್ಗೆ ಹೋಗಿ ಅಲ್ಲಿ ಸೆವೆನ್ ಡೇಸ್ ಪರ್ಮಿಷನ್ ತಗೊಂಡು ಸೆವೆನ್ ಡೇಸ್ ಅಲ್ಲಿದ್ದು, ಮತ್ತೆ ಬಿಹಾರ್ ಮೂಲಕ ಮತ್ತೆ ಪ್ರಯಾಗ ಅಯೋಧ್ಯೆಗೆ ಹೋಗಿ, ಅಯೋಧ್ಯೆಯಿಂದ ಮತ್ತೆ ಜಾರ್ಖಂಡ್, ಒರಿಸ್ಸಾ ಒರಿಸ್ಸಾ ಪುರಿ ಜಗನ್ನಾಥ ಸ್ವಾಮಿಯ ದರ್ಶನ ಮಾಡಿಕೊಂಡು, ಅಲ್ಲಿಂದ ಮತ್ತೆ ವಿಜ ವಿಶಾಖಪಟ್ಟಣಂ, ಕಾಕಿನಾಡ, ಗೋದಾವರಿ ನೋಡಿಕೊಂಡು, ಅಲ್ಲಿಂದ ವಿಜಯವಾಡ ಮತ್ತು ಹೈದರಾಬಾದ್ ನೋಡ್ಕೊಂಡು ಕರ್ನೂಲ್ ಮೂಲಕ ಇಲ್ಲಿ ಬಂದ್ರಿ. Total six thousand five hundred kilometers ಆಗಿದೆ. ಚಿಂತಾಮಣಿ ಜನತೆ ನನ್ನ ಮೇಲೆ ಇಕ್ಕಿರೋ ಭರವಸೆಯಿಂದ ನಾವು ಇದೆಲ್ಲ ಸಾಧನೆ ಮಾಡೋಕ್ಕಾಗಿದ್ದು. ಧನ್ಯವಾದಗಳು ಎಲ್ಲರಿಗೂ.
ಹೋಗ್ಬೇಕು ಅಂದ್ಕೊಂಡ್ವಿ, ಆದರೆ ನಮ್ಮ ಕೆಲವು ಕಾರಣಾಂತರ ನಾವು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಾವು ನಮ್ಮ ಮಿಸಸ್ಸು ಮತ್ತು ನಮ್ಮ ಮಗನನ್ನು ರಚನಾ ಮತ್ತು ಸಂಕಲ್ಪ ಗೌಡನನ್ನು ಇಬ್ಬರನ್ನು ಕಲಿಸಿದ್ವಿ. ಕಲಿಸಿದ ಕಲಿಸಿದ ಮೇಲೆ ಚಿಂತಾಮಣಿ ಜನ ಆಶೀರ್ವಾದದಿಂದ ಏನು ಇಷ್ಟು ಗಾಯಗಳಾಗಿದೆ, ಕುಂಭಮೇಳ ನೋಡಿಕೊಂಡು ನೇಪಾಲ್ಗೆ ಹೋಗ್ಬಿಟ್ಟು ಎಲ್ಲ ದೇ ಎಲ್ಲ ದೇವಸ್ಥಾನಗಳು, ಮಸೀದಿಗಳು ಎಲ್ಲ ನೋಡಿಕೊಂಡು ಬಂದು ಚೆನ್ನಾಗಿ ಸುಖವಾಗಿ ಸಂತೋಷವಾಗಿ ಬಂದಿದ್ದಾರೆ. ನಮ್ಮ ಚಿಂತಾಮಣಿ ಜನತೆಗೆ ನನ್ನ ಅನೇಕ ಅನೇಕ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ಅವ್ರ ಆಶೀರ್ವಾದದಿಂದ ಏನಾಗಿದೆ ಬಂದಿದ್ದಾರೆ ಅಂತ.
ಅಂತೂ ರಸ್ತೆಗಳು ಹಾಕಿಲ್ಲ, ಬರೀ ಬೆಟ್ಟಗಳು ಹತ್ತೋದು ಇಳಿಯೋದು ಘನ ಘೋರ. ನಮ್ಗೆ ಅಲ್ಲಿಂದ ವಾಪಸ್ ಬರ್ತೀವಾ ಇಲ್ವಾ ಅಂತ ನಮ್ಗೆ ಗುಂಡಿಗೆನೆ ಹೊಡ್ಕೊಂಡ್ಬಿಡ್ತಂಗೆ. ಯಾವ ದೇವ್ರ ಕೃಪೆನೋ ಎಲ್ಲ ಜನರು ನಮ್ಮ ಆಶೀರ್ವಾದನೋ ಗೊತ್ತಿಲ್ಲ. ಆ ಗಾಡಿಗಳಲ್ಲಿ ಹೆಂಗ್ ಬಂದ್ವಿ ನಮ್ಗೆ ಗೊತ್ತಿಲ್ಲ, ನಾವು ಬಂದಿದೀವಾ ಇಲ್ವಾ ಅಂತ. ಅದು ಯಾವ ದೈವಶಕ್ತಿ ನಮ್ಮ ಮೇಲೆ ಹರಿತೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಆ ನೇಪಾಳದಲ್ಲಿ ಈಗಲೂ ಯಾರಾದ್ರೂ ಹೋಗಿ ಬಂದ್ರೆ ಅವ್ರಿಗಂತೂ ನಾನು ಹೃದಯಪೂರ್ವಕ ಆಶೀರ್ವಾದ ಮಾಡ್ತೀನಿ. ನಾನು ಅಷ್ಟು ಕಷ್ಟಪಟ್ಟು ಬಂದಿದ್ದೀವಿ ನಾವು ನೇಪಾಳಲ್ಲಿ. ಈಗಲೂ ಹೋಗಿ ನೀವು ಯಾರಾದ್ರೂ ವಿಚಾರಿಸ್ಬೋದು, ಒಂದು ರೋಡ್ ಇಲ್ಲ, ಏನೂ ಇಲ್ಲ ಅಲ್ಲಿ. ಎಲ್ಲ ಬರೀ ಕಲ್ಲುಗಳು, ಮಣ್ಣುಗಳು, ಗಾಡಿ ಅರ್ಧ ಇಳಿದು ಬಿಡುತ್ತೆ ಮಣ್ಣಲ್ಲಿ, ಬರೀ ಬೆಟ್ಟಗಳು. ಅದ್ರಲ್ಲಿ ಹೇಗ್ ಬಂದ್ವೋ ಏನೋ ನಮಗೆ ಗೊತ್ತಿಲ್ಲ.